ನೋಡಿ, ಇದು CAA, NRC, NPR ಇದು ಸಂವಿಧಾನಕ್ಕೆ ವಿರೋಧವಾದ ಒಂದು ಕಾಯ್ದೆ. ಪ್ಲ್ಯಾನ್ ಮಾಡಿಕೊಂಡು ಉತ್ತರ ಪ್ರದೇಶ್, ಮಧ್ಯಪ್ರದೇಶದಿಂದ ಗೂಂಡಾಗಳು, ರೌಡಿಗಳು, ಡ್ರಗ್ ಅಡಿಕ್ಟ್ಸು ಒಂದು ಗುಂಪನ್ನು ಅಲ್ಲಿ ತಳ್ಳಿದ್ರು. ಯಾರು ತಳ್ಳಿದ್ರು? ಉಮರ್ ಖಾಲಿದ್ನ ಅದನ್ನೆಲ್ಲ ಫಿಕ್ಸ್ ಮಾಡಿದ್ದಾರೆ. ಏನು ಈಗ 302 ಆಗಿದೆ, ಕೊಲೆ ಆಗಿದೆ. ಹೌದು, ಕೊಲೆ ಮಾಡಿದವನು ಯಾರು? ಹೊಡಿತಾ ಇದ್ದಾರೆ, ಪೊಲೀಸರು ನೋಡ್ತಾ ಇದ್ದಾರೆ. ಅದೇ ನನಗೇನೋ ಆಶ್ಚರ್ಯ ಆಯಿತು. ನಾವೇನು ಭಾರತದಲ್ಲಿದ್ವಾ ಅಥವಾ ಯುಗಾಂಡದಲ್ಲಿದ್ವಾ ಅಂತ. ಬರೀ ಮುಸಲ್ಮಾನರ ಮೇಲೆ, ದಲಿತರ ಮೇಲೆ, ಆದಿವಾಸಿಗಳ ಮೇಲೆ ಮಾತ್ರ ಆಗ್ತಾರೆ. ಎಕ್ಸ್ಪ್ಲೋಸಿವ್ಸು ಗನ್ ಇದ್ದರೆ ಬೇಲು, ಪೆನ್ನು ಕಲ್ಲು ಇದ್ದರೆ ಜೈಲು.
ಜೈ. ನಮಸ್ಕಾರ ವೀಕ್ಷಕರೇ. 2020ರಲ್ಲಿ ಮೋದಿ ಸರ್ಕಾರ ಜಾರಿಗೆ ತಂದ ಪೌರತ್ವ ತಿದ್ದುಪಡಿ ಕಾಯ್ದೆಯ ವಿರುದ್ಧ ದೇಶಾದ್ಯಂತ ಬೃಹತ್ ಪ್ರತಿಭಟನೆಗಳು ನಡೆದಿದ್ದವು. ದೆಹಲಿಯಲ್ಲಿ ನಡೆದ ಪ್ರತಿಭಟನೆ ಅದು ಗಲಭೆಯ ರೂಪಕ್ಕೆ ತಿರುಗಿ ಸಾವು ನೋವುಗಳು ಸಂಭವಿಸಿದ್ದವು. ಈ ಸಂದರ್ಭದಲ್ಲಿ JNUನ ಮಾಜಿ ವಿದ್ಯಾರ್ಥಿ ಮುಖಂಡರಾದ ಉಮರ್ ಖಾಲಿದ್ ಮತ್ತು ಅವರ ಸ್ನೇಹಿತರು ಒಂದಷ್ಟು ಜನರನ್ನು UAPA ಕಾಯ್ದೆಯಡಿ ಬಂಧಿಸಲಾಯಿತು. ಸತತ 5 ವರ್ಷಗಳಿಂದ ಹಲವಾರು ಬಾರಿ ಅವರು ಜಾಮೀನಿಗೆ ಅರ್ಜಿ ಹಾಕಿದ್ದರೂ ಅದು ನಿರಾಕರಣೆ ಆಗ್ತಾನೆ ಬಂತು. ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಉಮರ್ ಖಾಲಿದ್ ಮತ್ತು ಶಾರ್ಜಿಲ್ ಇಬ್ಬರನ್ನು ಬಿಟ್ಟು ಉಳಿದವರಿಗೆಲ್ಲ ಜಾಮೀನು ಕೊಟ್ಟಿದೆ. ಉಮರ್ ಖಾಲಿದ್ ಮಾಡಿದ ಅಪರಾಧಗಳೇನು, ಈ UAPA ಕಾಯ್ದೆಯಡಿ ಅವರು ಮಾಡಿದ ಹೋರಾಟಗಳು ಅದು ಹೇಗೆ UAPA ಕಾಯ್ದೆಯಡಿ ಅಪರಾಧ ಆಗುತ್ತೆ, ಈ ಎಲ್ಲ ವಿಷಯಗಳ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ಹೋರಾಟದ ಸಂಗಾತಿಗಳಾಗಿರುವ ಹಿರಿಯ ನ್ಯಾಯವಾದಿ ಬಾಲನ್ ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ತಾ ನಾವು ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋಣ. ನಮಸ್ಕಾರ ಸರ್, ಈ ವಿಶೇಷ ಸಂದರ್ಶನಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ.
ನೀವು ಗಮನಿಸಿದಾಗೆ ಈ ಉಮರ್ ಖಾಲಿದ್ ಮತ್ತು ಶಾರ್ಜಿಲ್ ಪ್ರಕರಣ ಸತತವಾಗಿ ಜಾಮೀನು ನಿರಾಕರಣೆ ಮಾಡ್ತಾ ಬಂದಿದೆ. 5 ವರ್ಷಗಳಿಂದ ವಿಚಾರಣೆ ನಡೆದಿಲ್ಲ. ನಿಮ್ಮ ಪ್ರಕಾರ ಅವ್ರು ಮಾಡಿದ್ದ ಹೋರಾಟ ಆಗಲಿ, ಭಾಷಣಗಳಾಗಲಿ, ಅಥವಾ ಅವರು ಜನರನ್ನು ಸೇರಿಸಿದ್ರು, ಈ ಕಾರಣಕ್ಕಾಗಿ ಅವರು UAPA ಕಾಯ್ದೆ ಅಡಿಗೆ ಶಿಕ್ಷೆಗೆ ಅರ್ಹರ ಅಥವಾ ಜಾಮೀನು ನಿರಾಕರಣೆಗೆ ಇದು ದೊಡ್ಡ ಕಾರಣ ಆಯಿತಾ? ಏನು ಅನಿಸ್ತಿದೆ ಇಡೀ ಪ್ರಕರಣದ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನೋಡಿ, ಇದು CAA, NRC, NPR ಇದು ಸಂವಿಧಾನಕ್ಕೆ ವಿರೋಧವಾದ ಒಂದು ಕಾಯ್ದೆ. ಈಗ ನಮ್ಮ ದೇಶ ಇದು ಸೆಕ್ಯುಲರ್, ಇದರಲ್ಲಿ ಯಾವುದೇ ಫೇತ್ ಇಲ್ಲ. ಅದನ್ನೇ ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ 25, 26, 27 ಈ ಆರ್ಟಿಕಲ್ಸ್ ಮೂಲಭೂತ ಹಕ್ಕುಗಳದು, religious rights, then cultural rights.
ಹಕ್ಕುಗಳು.
Faith is private affair. ಯಾವುದೇ ಧರ್ಮ, ಯಾವುದೇ ಫೇತು ಮಾತಾಡ್ಬೋದು, ಅದ್ರ ಬಗ್ಗೆ ಪ್ರಾಕ್ಟೀಸ್ ಮಾಡ್ಬೋದು, ಪ್ರೀಚ್ ಮಾಡ್ಬೋದು. ಇದಕ್ಕೆ ಸ್ಟೇಟು ಇನ್ವಾಲ್ವ್ ಆಗಂಗಿಲ್ಲ.
ಈಗ ಸಿಟಿಸನ್ಸ್ ಯಾರು, ಸಿಟಿಸನ್ಶಿಪ್ ಅಂದರೆ ಏನು, ಇದೆಲ್ಲ ಕೂಡ constitution ನಲ್ಲಿ, ಸಂವಿಧಾನದಲ್ಲಿ ಬರೆದಿದ್ದಾರೆ. ಸಂವಿಧಾನಕ್ಕೆ ವಿರೋಧವಾಗಿ, ದೇಶದ ತತ್ವಕ್ಕೆ ವಿರೋಧವಾಗಿ ಈ CAA ಕಾಯ್ದೆಯನ್ನು ತಂದರು. ಫೇತ್ ಅಂದರೆ ಫೇತ್. ಈಗ ಪಾಕಿಸ್ತಾನ್, ಬಾಂಗ್ಲಾದೇಶ್, ಆಫ್ಘಾನಿಸ್ತಾನ್, ಅಲ್ಲಿ ಹಿಂದೂಗಳು ಬನ್ನಿ, ಕ್ರಿಸ್ಟಿಯನ್ಸ್ ಬನ್ನಿ, ಬುದ್ಧಿಸ್ಟ್ ಬನ್ನಿ, ಮುಸ್ಲಿಮ್ಸ್ ಬರಬೇಡ.
ಮುಸ್ಲಿಮರು ಮಾತ್ರ ಬೇಡ, ಬರಬೇಡ.
ಇದು ಎಂಥದ್ದು ಇದು? ಪಾಕಿಸ್ತಾನಲ್ಲಿ ಹಿಂದೂ ಇದ್ದರೆ ಅವನು ಪಾಕಿಸ್ತಾನಿ, ಬುದ್ಧಿಸ್ಟ್ ಇದ್ದರೆ ಪಾಕಿಸ್ತಾನಿ, ಅವನು ನಮ್ಮ ದೇಶದವನಲ್ಲ.
ಎಸ್,
ನಮ್ಮ ದೇಶ ಏನು ಹಿಂದೂ ರಾಷ್ಟ್ರ ಅಲ್ಲ. ಹಿಂದೂಸ್ ಆರ್ ನೇಷನ್ ಅನ್ನೋದು, Hindus are not nation, Indians are nation. ಇದು ನೀವು ಬರಬೇಡ ಅಂದರೆ ನಾವು ಅಂತಾರಾಷ್ಟ್ರ ಮಟ್ಟದಲ್ಲಿ United Nation Covenants on Political and Civil ರೈಟ್ಸಲ್ಲಿ India signatory.
ಹೌದು,
ಸಂವಿಧಾನಕ್ಕೆ ವಿರೋಧವಾಗಿ ಒಂದು ಕಾಯ್ದೆಯನ್ನು ತಂದರು. ನಾನು ವಿರೋಧ ಮಾಡಿದೆ, ಎಲ್ಲರೂ ಕೂಡ ವಿರೋಧ ಮಾಡಿದ್ರು. ನಾನು ಕರ್ನಾಟಕದಲ್ಲಿ ಜಾಸ್ತಿ ಮೀಟಿಂಗ್ ಮಾತಾಡಿದ್ದೀನಿ, ಇಡೀ ಕರ್ನಾಟಕ, ಇಡೀ ತಮಿಳ್ನಾಡಲ್ಲಿ ಹೋಗಿ ಮಾತಾಡಿದ್ದೀನಿ.
ಹೌದು,
ಅಂದರೆ ಅದಕ್ಕೆ ಫೇಯ್ತು, ಒಂದು ನಂಬಿಕೆ ಮೇಲೆ ದೇಶ ಇಲ್ಲ ಅಂದು.
ಹೌದು.
ಓಕೆ, ಇದು ಇಲ್ಲಿಗೆ ನಿಲ್ಲಿಸೋಣ. ಇದು ಡೆಲ್ಲಿನಲ್ಲಿ ಶಾಹೀನ್ ಬಾಗ್, ಅಲ್ಲಿ ಒಳ್ಳೆ ಮಟನ್ನು, ಚಿಕನ್ನು, ಫಿಶ್ಶು ಎಲ್ಲ ಸಿಗುತ್ತೆ. ಅದು ನೀವು ಹೋಗಿದ್ರೆ ಏನೋ ಗೊತ್ತಿಲ್ಲ, ನಾನು ಹೋಗಿದ್ದೀನಿ.
<laughs> ಇಲ್ಲ.
ನಾನು ಡೆಲ್ಲಿಗೆ ಹೋದರೆ ಅಲ್ಲೇ ಹೋಗಿ ಊಟ ಮಾಡ್ತೀನಿ. ಶಾಹೀನ್ ಬಾಗ್ ಆ ಏರಿಯಾದಲ್ಲಿ ನಿರಂತರವಾಗಿ ಇದಕ್ಕೆ ಹೋರಾಟ ಮಾಡಿದರು. ಯಾಕಂದರೆ ಸಪೋಸ್ ಈ ಕಾಯ್ದಾನ ತಂದು NRC NPR ಅಂದರೆ ನಾನು ಪ್ರೂವ್ ಮಾಡಬೇಕು, ನಾನು ಈ ದೇಶದ ನಾಗರಿಕ ಅಂದು ಪ್ರೂವ್ ಮಾಡಬೇಕು.
ಹೌದು ಹೌದು
ಪ್ರೂವ್ ಮಾಡಿಲ್ಲ ಅಂದರೆ ನಾನು ಕಾನ್ಸಂಟ್ರೇಷನ್ ಸೆಂಟ್ರಲ್ಲಿ ಇರಬೇಕು, ನಾನು ರೆಫ್ಯೂಜಿ ಆಗ್ತೀನಿ.
ಹೌದು ಹೌದು. ಎಷ್ಟು ದೊಡ್ಡ ಆತಂಕ ಅದು ಅಲ್ಪಸಂಖ್ಯಾತರಿಗೆ.
ರೆಫ್ಯೂಜಿ ಆಗ್ತೀನಿ.
ಹೌದು.
ರೆಫ್ಯೂಜಿ ಅಂದರೆ ನನಗೆ ಯಾವುದೇ ಹಕ್ಕಿಲ್ಲ. ನನ್ನನ್ನು ಪಾಕಿಸ್ತಾನವರು ಸೇರಿಸೋದಿಲ್ಲ, ಬಾಂಗ್ಲಾದೇಶ್ ಯಾವ ದೇಶದಲ್ಲಿ ಸೇರಿಸೋದಿಲ್ಲ, ಇಂಡಿಯಾದಲ್ಲಿ ಸೇರಿಸಿಲ್ಲ ಅಂದರೆ ಇದು ಹಿಟ್ಲರು ರಾಜ್ಯ ಆಗ್ಬಿಡುತ್ತೆ, ಅದು ಮುಸೋಲಿನಿ ರಾಜ್ಯ ಆಗ್ಬಿಡುತ್ತೆ. ವರ್ಸ್ಟು ವರ್ಸ್ಟ್ ಅಂದರೆ ಇಡಿಯಮ್ಮನ್ ರಾಜ್ಯ ಆಗ್ಬಿಡುತ್ತೆ.
ಹೌದು,
ಇದಕ್ಕೆ ಇಂಡಿಯಾ ಪೂರ್ತಿ ಕಾಶ್ಮೀರ್ ಟು ಕನ್ಯಾಕುಮಾರಿ ಎಲ್ಲ ಪ್ರೋಗ್ರೆಸಿವ್, ಸೆಕ್ಯುಲರ್, ಇಂಟಲೆಕ್ಚುವಲ್ಸ್, ಮೈನಾರಿಟೀಸ್ ಎಲ್ಲರೂ ಕೂಡ ಪ್ರೊಟೆಸ್ಟ್ ಮಾಡಿದ್ರು.
ಪ್ರೊಟೆಸ್ಟ್. ಹೌದು ಹೌದು ಹೌದು.
ನಾನು ಕೂಡ ಮಾಡಿದ್ದೀನಿ.
ಉಮರ್ ಖಾಲಿದ್.
ಡೆಲ್ಲಿನಲ್ಲಿ ಪೀಸ್ಫುಲ್ಲಾಗಿ ಮಾಡ್ತಿದ್ರು ಅವರು, ಹಕ್ಕದು ಮಾಡ್ತಿದ್ರೆ ಪ್ಲ್ಯಾನ್ ಮಾಡಿಕೊಂಡು ಉತ್ತರ ಪ್ರದೇಶ್, ಮಧ್ಯಪ್ರದೇಶದಿಂದ ಗೂಂಡಾಗಳು, ರೌಡಿಗಳು, ಡ್ರಗ್ ಅಡಿಕ್ಟ್ಸು ಒಂದು ಗುಂಪನ್ನು ಅಲ್ಲಿ ತಳ್ಳಿದ್ರು.
ಹೌದು.
ಯಾರು ತಳ್ಳಿದ್ದು?
ಯಾರು ಕಲಿಸಿದ್ದು? ಪೊಲೀಸರು ಅವ್ರ ಜೊತೆ ಕೂಡಿದ್ರು. ಡೆಲ್ಲಿ ಪೊಲೀಸ್, ಡೆಲ್ಲಿ ಪೊಲೀಸು, ಉತ್ತರ ಪ್ರದೇಶ್ ಗೂಂಡಾಗಳು
ಹೌದು ಹೌದು. ಹ್ಞೂ
ಸೇರಿಕೊಂಡು ಮಹಿಳೆಯರ ಮೇಲೆ ದಾಳಿ. ಏನು ನಾನು ನೋಡಿದ್ದೀನಿ, ಅದನ್ನ ಬಗ್ಗೆ ವಿಚಾರಣೆ ಮಾಡಿದ್ದೀನಿ. ಫುಲ್ ಡ್ರಗ್ಗು, ಏನು ಬಂದು ಹಂಗೆ ಹೊಡೆಯೋದು, ಹಂಗೆ ಕೊಲ್ಲೋದು.
ಹ್ಞೂ ಹೌದು.
53 ಜನ ಸತ್ತರು, ಜಾಸ್ತಿ ಮುಸಲ್ಮಾನರೇ ಸತ್ತರು, ಮೈನಾರಿಟೀಸೇ ಸತ್ತರು.
ಹ್ಞೂ ಹೌದು.
ಈಗ ತಪ್ಪು ಮಾಡೋವನು, ಕೊಲೆ ಮಾಡಿದವನು, ನುಗ್ಗಿದವನು, ಗಲಾಟೆ ಮಾಡಿದವನು ಪೊಲೀಸರು ಇವ್ರ ಮೇಲೆ ಕೇಸ್ ಹಾಕದೆ ಉಮರ್ ಖಾಲಿದ್ ಮೇಲೆ ಕೇಸ್ ಹಾಕಿದ್ದಾರೆ, ಬೇರೆಯವ್ರ ಮೇಲೆ ಕೂಡ ಹಾಕಿದ್ದಾರೆ. ಈ ಕೇಸ್ ಬಗ್ಗೆ ಓದಿದ್ದೀನಿ ನಾನು.
ಹ್ಞೂ
ಉಮರ್ ಖಾಲಿದ್ ಆವತ್ತು ದಿವಸ ಅಲ್ಲಿ ಇಲ್ಲ,
ಇರಲಿಲ್ಲ. ಅವ್ರ ತಂದೆನೂ ನೆನ್ನೆ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಅವರಿಲ್ಲ.
ಹೌದು.
CCTV footage ಇದೆ, ಟವರ್ ಡಂಪ್ ಇದೆ, ಪವರ್ ಡಂಪ್ ಇದೆ, ವಾಯ್ಸ್ ಸ್ಪೆಕ್ಟ್ರೋಗ್ರಫಿ ಇದೆ, DNA ಇದೆ. ಏನೋ ನಾವು ಏನೋ ಟಿಪ್ಪು ಸುಲ್ತಾನ್ 5ರಲ್ಲಿ, ಅದಕ್ಕೆ ಮೊದಲು ವಿಜಯನಗರ ಕಾಲದಲ್ಲಿ ಇಲ್ಲ,
ಹ್ಞೂ
ಎಲ್ಲನೂ ಇದೆ. ಅವರಲ್ಲಿ ಇದ್ದರು ಅಂತ ತೋರಿಸಲು ಯಾವುದೂ ಇಲ್ಲ.
ಹ್ಞೂ
ಸೊ ಇದು ಒಂದು ಈಗ ತಲೆ ಮೇಲೆ ಬರುತ್ತೆ, ಅದಕ್ಕೆ ಹೋರಾಟ ಮಾಡಲೇಬೇಡ. ಹೋರಾಟ ಅದು ಆರ್ಟಿಕಲ್ 19 A B C D E.
ಸಂವಿಧಾನ ಕೊಟ್ಟಿದೆ ನಮಗೆ. ಎಸ್. ಹ್ಞೂ
ಹೋರಾಟ ಅನ್ನೋದು ಮೂಲಭೂತ ಹಕ್ಕು, ಯಾವನೋ ಕೊಟ್ಟಿರೋ ಹಕ್ಕಲ್ಲ, ಅದು ಹುಟ್ಟು ಹಕ್ಕು.
ಹೌದು.
It's a birth right. Question ಮಾಡೋಕ್ಕೆ ಯಾವನಿಗೂ ಹಕ್ಕಿಲ್ಲ.
ಹ್ಞೂ
ಉಮರ್ ಖಾಲಿದ್ನ ಅದನ್ನೆಲ್ಲ ಫಿಕ್ಸ್ ಮಾಡಿದ್ದಾರೆ. ಏನು ಈಗ 302 ಆಗಿದೆ, ಕೊಲೆ ಆಗಿದೆ. ಹೌದು, ಕೊಲೆ ಮಾಡಿದವನು ಯಾರು,
ಹ್ಞೂ ಯಾರು?
ಕೊಂದವನು ಯಾರು, ಎಲ್ಲಿಂದ ಬಂದ, ತನಿಖೆ ಆಯ್ತಾ ಆಗಿಲ್ವ ಅನ್ನೋದು ನೋಡೋಣ.
ಹೌದು, ಅದು ತನಿಖೆ ಆಗಬೇಕಲ್ವಾ?
ಕೊಂದವನು ಯಾರು, ನೊಂದವನು ಯಾರು, ಎಲ್ಲಿಂದ ಬಂದ, ಇದು ಪೊಲೀಸರಿಗೆ ಗೊತ್ತು.
ಹ್ಞೂ ಹ್ಞೂ ಹೌದು
ಪೊಲೀಸರು ಹೊಡಿತಾ ಇದ್ದಾರೆ, ಪೊಲೀಸರು ನೋಡ್ತಾ ಇದ್ದಾರೆ. ಅದೇ ನನಗೇನೋ ಆಶ್ಚರ್ಯ ಆಯಿತು, ನಾವೇನು ಭಾರತದಲ್ಲಿದ್ವಾ ಅಥವಾ ಯುಗಾಂಡದಲ್ಲಿದ್ವಾ ಅಂದು ಅಂತ ಒಂದು ಪರಿಸ್ಥಿತಿ. ಇವ್ರ ಮೇಲೇ ಕೇಸ್ ಹಾಕಿದರು.
ಹೌದು.
UAPA NIA. NIA ಅಂದರೆ ನ್ಯಾಷನಲ್ ಇನ್ಹ್ಯೂಮನ್ ಏಜೆನ್ಸಿ.
ಇನ್ವೆಸ್ಟಿಗೇಟಿವ್.
ಅದು
<laughs> ನಾನು ಅದಕ್ಕೆ ನೀವು ಯಾಕೆ ಅದನ್ನು ಕೇಳ್ತಿದ್ದೀರಿ ಅಂತ ಅಂದ್ಕೊಂಡೆ.
ಅನ್ಲಾಫುಲ್ ಆ್ಯಕ್ಟಿವಿಟೀಸ್ ಪ್ರಿವೆನ್ಷನ್ ಅಲ್ಲ, ಇದು ಲಾಫುಲ್ ಆ್ಯಕ್ಟಿವಿಟೀಸ್ ಪ್ರಿವೆನ್ಷನ್ ಆಗಿಬಿಟ್ಟಿದೆ.
ಹ್ಞೂ ಹಾಗಾಗಿದೆ. ಹೌದು
ಇದನ್ನು ಇಡೀ ದೇಶದಲ್ಲಿ ಬರೀ ಮುಸಲ್ಮಾನರ ಮೇಲೆ, ದಲಿತರ ಮೇಲೆ, ಆದಿವಾಸಿಗಳ ಮೇಲೆ ಮಾತ್ರ ಹಾಕ್ತಾರೆ.
ಹೌದು
ಹೌದಾ?
ಹೌದು. ಆಮೇಲೆ
ಈಗ ಒಂದು ಕಾನ್ಸೆಪ್ಟು, ಪ್ರಿಡಿಕ್ಟಿವ್ ಪೊಲೀಸಿಂಗ್ ಅಲ್ಗೋರಿದಮ್.
ಹ್ಞೂ
ಒಂದು ಘಟನೆ ಆಗುತ್ತೆ, ಆದರೆ ನೊಂದವರು ಯಾರು, ಕೊಂದವರು ಯಾರು, ಯಾವ ಐಡಿಯಾಲಜಿ ಎಲ್ಲನೂ ಫಿಕ್ಸ್ಡು.
ಹ್ಞೂ
That is called at predictive policing algorithm. ಇದು ಈ NDA ಸರ್ಕಾರ ಬಂದ ಮೇಲೆ ಕಾನ್ಸೆಪ್ಟೇ ಅದು.
ಅಲ್ವಾ?
ಈಗ ನೋಡಿ, ಹೈದರಾಬಾದಲ್ಲಿ ಮೆಕ್ಕಾ ಮದೀನಾ ಬ್ಲಾಸ್ಟ್ ಆಯಿತು. 250 ಮುಸಲ್ಮಾನರನ್ನು ಬಂಧಿಸಿದರು, ಕೇಸ್ ಹಾಕಿದರು, ರಿಕವರಿ ಮಾಡಿದರು, ಎಕ್ಸ್ಪ್ಲೋಸಿವ್ ರಿಕವರಿ ಆಯಿತು. ಅದನ್ನು ತನಿಖೆ ಮಾಡಿರೋ ತನಿಖಾಧಿಕಾರಿಗಳಿಗೆ ಪ್ರಮೋಷನ್ ಆಯಿತು, ಅವಾರ್ಡು ಆಯಿತು, ರಿವಾರ್ಡು ಆಯಿತು. ಆಮೇಲೆ ಗೊತ್ತಾಯಿತು ಅದನ್ನು ಮಾಡಿದವರು ಅವರಲ್ಲ, ಸಂಘ ಪರಿವಾರರವರೆಂದು ಗೊತ್ತಾಯಿತು.
ಹೌದು ಹೌದು,
ಸಂಜೋತಾ ಎಕ್ಸ್ಪ್ರೆಸ್ ಅದೇ, ಮಾಲೆಗಾನ್ ಅದೇ, ಅಜ್ಮೀರ್ ಅದೇ.
ಅದೇ,
ಇದು ಯಾರು ಮಾಡಿದ್ದು? ದಬೋಲ್ಕರ್ನ ಕೊಂದಿದ್ದು ಯಾರು? ಪನ್ಸಾರನ ಕೊಂದಿದ್ದು ಯಾರು?
ಎಲ್ಲ ಅವರೇ.
ಕಲ್ಬುರ್ಗಿನ ಕೊಂದಿದ್ದು ಯಾರು?
ಗೌರಿ ಲಂಕೇಶ್ ಅವರನ್ನು ಕೊಂದಿದ್ದು
ಕೊಂದಿದ್ದು ಯಾರು? ಯಾಕೆ ಅವ್ರ ಮೇಲೆ UAPA ಇಲ್ಲ?
ಇಲ್ಲ, ಅದು ನಾವು ಕೇಳಬೇಕು.
ಅವರೆಲ್ಲ ಹೆಂಗೆ ಹೊರಗೆ ಇದ್ದಾರೆ?
ಹೌದು ಹೌದು ಹೌದು.
ಇದು ಭಾರಿ. ಈಗ ಇದು ಎರಡು ಕೈ, ಇದು ಕೈಯ, ಈ ಕೈಯಲ್ಲಿ ಎಕ್ಸ್ಪ್ಲೋಸಿವ್ಸ್ ಇರುತ್ತೆ, ಗನ್ ಇರುತ್ತೆ. ಈ ಕೈಯಲ್ಲಿ ಪೆನ್ ಇರುತ್ತೆ, ಕಲ್ಲಿರುತ್ತೆ. ಎಕ್ಸ್ಪ್ಲೋಸಿವ್ಸು ಗನ್ ಇದ್ದರೆ ಬೇಲು, ಪೆನ್ನು ಕಲ್ಲು ಇದ್ದರೆ ಜೈಲು.
ಹ್ಞೂ ಜೈಲು.
ಅಂದರೆ ಇದು ಯಾರ ಕೈ, ಇದು ಯಾರ ಕೈ?
ಅದೇ
ಇದು ಸಂಘ ಪರಿವಾರ ಕೈ, ಬ್ರಾಹ್ಮಣರ ಕೈ, ಬನಿಯ ಕೈ, ಕ್ಷತ್ರಿಯ ಕಾಶ್ಯಾತ ಕೈ ಇದ್ದರೆ ಬಾಮು ಗನ್ನಿದ್ರೇನು ಬೇಲು.
ಏನಿದ್ರೇನು. ಹೌದು ಹೌದು
ಈ ಅಲ್ಪಸಂಖ್ಯಾತರು, ದಲಿತರು, ಆದಿವಾಸಿಗಳ ಕೈಯಲ್ಲಿ ಪೆನ್ನಿದ್ರೆ ಜೈಲು.
ಹೌದು.
ಉಮರ್ ಖಾಲಿದ್ ಕೈಯಲ್ಲಿ ಪೆನ್ನಿತ್ತು, ಗನ್ನಿಲ್ಲ. ನೀವು ಏನೇ ಹೇಳಿದ್ರೇನೋ ಉಮರ್ ಖಾಲಿದ್ ಕೈಯಲ್ಲಿ ಪೆನ್ನಿತ್ತು, ಗನ್ನಿಲ್ಲ.
ಹೌದು
ಆ ಸ್ಥಳದಲ್ಲಿ ಇರಲಿಲ್ಲ, ಅವನ ಕೈಯಲ್ಲಿ ಇದ್ದಿದ್ದು ಪೆನ್ನು. ಪೆನ್ ಅಂದರೆ ಅವನು PhD ಓದಿದ್ದಾನೆ, ಇನ್ನೂ ಏನಿರುತ್ತೆ? PhD ಓದಿರೋನ ಹತ್ರ ಪೆನ್ ಇರುತ್ತೆ.
ಹೌದು
ಪ್ರತಿ ಒಬ್ಬರ ಹತ್ರ ಪೆನ್ ಇರಲೇಬೇಕು. ಪೆನ್ ಇಲ್ಲದೆ ಹೆಂಗೋ ಬರೆಯೋದು?
ಹೌದು.
ಅದು ಒಂದಕ್ಕೆ ಆತನನ್ನು ಅರೆಸ್ಟ್ ಮಾಡಿದ್ದಾರೆ.
ಹಾಂ
ಈಗ ಬೇಲ್ ಏನು ಭಿಕ್ಷೆ ಅಲ್ಲ,
ಹೌದು
ಅದು ಯಾರೋ ಜಡ್ಜ್ಗಳು ಕೊಡೋದಲ್ಲ, ನಮ್ಮ ಸಂವಿಧಾನ ಕೊಡೋದದು.
ಹೌದು ಹೌದು.
ಕೃಷ್ಣಯ್ಯರ್ ಹೇಳಿದರು bail no jail,
ಹೌದು ಹೌದು
no jail, only bail. ಈಗ ಏನು ಮಾಡಿದ್ದಾರೆ ಅಂದರೆ, ಇದೆಲ್ಲ ತಂದಿದ್ದು BJP ಸರ್ಕಾರ ಅಲ್ಲ, Congress ನವರೇ. ಇದೇ ಚಿದಂಬರಮು.
ಹೌದು
ಅದು ಏನು ಮಾಡಿದರು, ಬೆಳಗ್ಗೆ ಫೋಟೋನ ಕಳಿಸಿ ಸಂಜೆ ಇವರು ಆಡಳಿತಕ್ಕೆ ಬಂದ ತಕ್ಷಣ UAPA ತಂದರು.
ಹ್ಞೂ
43D5 ಬೇಲೇ ಕೊಡಬಾರ್ದಂದು ಒಂದು ಕಾಯ್ದೆ ಬರೆದುಬಿಟ್ರು ಸುಪ್ರೀಂ ಕೋರ್ಟು.
ಹ್ಞೂ
ಈಗ ಸುಪ್ರೀಂ ಕೋರ್ಟು ಅಂದರೆ ಬಡವನಿಗೆ ಕೋರ್ಟ್ ಅಂದರೆ ಸಫರಿಂಗು, ಪೇಯ್ನು, ಪೇಯ್ನ್ಫುಲ್ಲು, ಟೇರ್ಫುಲ್ಲು.
ಹೌದು ಹೌದು
ಯಾರಿಗೆ? ಬಡವರಿಗೆ.
ಬಡವರಿಗೆ.
ಶ್ರೀಮಂತರಿಗೆ ಚಿಯರ್ಫುಲ್ಲು, ಬ್ಯೂಟಿಫುಲ್ಲು, ವಂಡರ್ಫುಲ್ಲು, ಕಲರ್ಫುಲ್ಲು ಶ್ರೀಮಂತರಿಗೆ.
ಬೇಲು. ಹ್ಞೂ
ಬಡವರಿಗೆ ಪೇಯ್ನ್ಫುಲ್ಲು, ಟಿಯರ್ಫುಲ್ಲು.
ಹೌದು.
ಈಗ ಬಡವರು ಯಾವ ಲಾಯರ್ ಸುಪ್ರೀಂ ಕೋರ್ಟಲ್ಲಿ ಒಂದು ಲಾಯರ್ನ ಎಂಗೇಜ್ ಮಾಡಬೇಕಂದ್ರೆ 20 ಲಕ್ಷ ಕೊಡಬೇಕು, 30 ಲಕ್ಷ ಕೊಡಬೇಕು. ಎಲ್ಲಿಂದ ಹೋಗ್ತಾರೆ ಇವರು?
ಹೌದು.
ಈಗಂದರೆ Supreme Court of India, not Supreme Court of Indians.
ಹ್ಞೂ ಹೌದು.
ಈಗ ಜಡ್ಜಿಗಳನ್ನ ಅಪಾಯಿಂಟ್ ಮಾಡಿದ್ದಾರೆ. It's with a oligarchy. Oligarchy ಅಂದರೆ ಒಂದು ಗುಂಪು ಕಂಪ್ಲೀಟ್ ಸುಪ್ರೀಂ ಕೋರ್ಟನ್ನು, ಎಲ್ಲ ಕೋರ್ಟ್ಗಳನ್ನು ತಗೊಂಡ್ಬಿಟ್ಟಿದ್ದಾರೆ.
ಹೌದು.
ಈಗ ಸುಪ್ರೀಂ ಕೋರ್ಟಲ್ಲಿ ಒಂದು ಯಾದವ್ ಇಲ್ಲ, ಒಂದು ನಾಯ್ಡು ಇಲ್ಲ, ಒಂದು ಮೊದಲಿಯಾರಿಲ್ಲ, ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಇಲ್ಲ, ಒಬ್ಬ ಆದಿವಾಸಿ ಇಲ್ಲ, ಒಬ್ಬ ದಲಿತ ಇಲ್ಲ.
ಹೌದು.
ಎಲ್ಲ ಕೋರ್ಟ್ಗಳಲ್ಲಿ ಹಾಗೆ ಇರುತ್ತೆ.
ಹೌದು.
ಮೋದಿ ಸರ್ಕಾರ ಬಂದ ಮೇಲೆ 562 ನ್ಯಾಯಾಧೀಶರನ್ನ ಅಪಾಯಿಂಟ್ ಮಾಡಿದರು.
ಅಪಾಯಿಂಟ್ ಮಾಡಿದ್ರು.
ನೋಡಿ, ಅದರಲ್ಲಿ ಆದಿವಾಸಿಗಳು 10%, 1% ರೆಪ್ರೆಸೆಂಟೇಷನ್ ಸಿಕ್ತು.
ಹ್ಞೂ
ದಲಿತರು 19%, 3% ಆಯಿತು. ಅಲ್ಪಸಂಖ್ಯಾತರು 15.15 50% ಅವರಿಗೆ 5% ಸಿಕ್ತು. 2%, 3% ಇರೋ ಬ್ರಾಹ್ಮಣರಿಗೆ 60% ಸಿಕ್ತು.
ಹೌದು.
ಉಳಿದವರು ಕಾಶ್ಯಾತ ಬನಿಯಾಗಳಿಗೆ ಸಿಕ್ತು.
ಹ್ಞೂ
ಈಗ ಏನು ಇತ್ತೀಚೆಗೆ ಜಡ್ಜ್ಮೆಂಟ್ಗಳನ್ನ ನೋಡ್ತಿದ್ರೆ ಸಂವಿಧಾನ ಪರ ಜಡ್ಜ್ಮೆಂಟ್ ಬರುತ್ತಂದರೆ ಮನುಸ್ಮೃತಿ, ವೇದ, ಉಪನಿಷತ್ತು, ರಾಮಾಯಣ, ಮಹಾಭಾರತ, ಏಕಲೈವ ಮೆಟಾಫರು, ಸಂಬುಗ ಮೆಟಾಫರ್, ಈ ಥರನೇ ನಮ್ಮ ಜಡ್ಜ್ಮೆಂಟ್ಗಳು ಬರ್ತಾ ಇದೆ.
ಹ್ಞೂ ಹೌದು ಹೌದು.
ಈಗ ಕಾನ್ಸ್ಟಿಟ್ಯೂಷನಲ್ ಕೋರ್ಟ ಅಥವಾ ಮನುಸ್ಮೃತಿ ಕೋರ್ಟ ಅನ್ನೋದು ಕೂಡ ಡೌಟ್ ಆಗುತ್ತೆ.
ಹ್ಞೂ ಹ್ಞೂ
ಇದು ನಾನು ಹೇಳಿಲ್ಲ, ಎಲ್ಲರೂ ಹೇಳ್ತಾರೆ. ಈಗ ಒಬ್ಬ ಶಾಂತಿ ಭೂಷಣ್, ಪ್ರಶಾಂತ್ ಭೂಷಣ್ ಕೂಡ ಅದನ್ನೇ ಹೇಳಿದ್ದಾರೆ.
ಹೌದು ಹೌದು.
ಪ್ರಶಾಂತ್ ಭೂಷಣ್ ಏನು ಹೇಳಿದ್ದಾರೆ? ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ.
ಹೌದು.
ಸುಪ್ರೀಂ ಕೋರ್ಟಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅಂತ ಕೂಡ ಹೇಳ್ತಾರೆ. ಮದನ್ ಮೋಹನ್ ಅನ್ನೋರು ಇದು constitution ಕೋರ್ಟ, ಮನುಸ್ಮೃತಿ ಕೋರ್ಟ ಅಂತ ಹೇಳಿದ್ದಾರೆ. ಬೇರೆ ಸೀನಿಯರ್ ಲಾಯರ್ಸ್ ಮಾತಾಡುವಾಗ constitution ಅನ್ನೋ ಪುಸ್ತಕ ಹಂಗೆ ಇರುತ್ತೆ, ಆದರೆ ಅದರಲ್ಲಿನೇ ಮನುಸ್ಮೃತಿನ ತರ್ತಾರೆ ಎಂದು.
ಹ್ಞೂ
ಒಟ್ಟಾರೆ ಈಗ ಬೇಲು ಆರ್ಡರ್ ಆಗಿದೆ, ಅದನ್ನು ನಾನು ಒಪ್ಪೋದಿಲ್ಲ. ಅದು ಡಿನೈ ಮಾಡೋಕ್ಕೆ ಏನಿಲ್ಲ. ನಾನು UAPA case ಸುಮಾರು ಕಡೆ ನಡೆಸಿದ್ದೀನಿ.
ಹ್ಞೂ
ಡೆಲ್ಲಿನಲ್ಲಿ ನಡೆಸಿದ್ದೀನಿ, ಬಿಹಾರಲ್ಲಿ ನಡೆಸಿದ್ದೀನಿ, ಪಾಟ್ನಾದಲ್ಲಿ ನಡೆಸಿದ್ದೀನಿ, ಲಕ್ನೋದಲ್ಲಿ ನಡೆಸಿದ್ದೀನಿ, ಚೆನ್ನೈ, ವಿಶಾಖಪಟ್ನಂ.
ಹ್ಞೂ
ನಾಳೆನೂ UAPA case ನಡ್ಸೋಕ್ಕೆ ನಾನು ಮದ್ರಾಸ್ ಹೋಗ್ತಾಯಿದ್ದೀನಿ.
ಹ್ಞೂ ಹ್ಞೂ
ಅಂದರೆ ಈ UAPA case ಸಂವಿಧಾನ ವಿರೋಧ, ದೇಶ ವಿರೋಧ, ಅದು ಕೋಮುವಾದ, ಅದು ಜಾತಿವಾದ, ಅದು ಮನುಷ್ಯರ ವಿರೋಧ, ದೇಶ ವಿರೋಧವಾಗಿ ಇದೆ. ಅದು UAPA should go.
ಹ್ಞೂ
UAPA ಅನ್ನೋ ಒಂದು ಕಾಯ್ದೆನ ಇಟ್ಕೊಂಡು ನೀವು ಇಡೀ ದೇಶದಲ್ಲಿ ಕನಸು ಕಂಡ್ರೆ ಜೈಲಲ್ಲಿ ಇರಬೇಕು.
ಹೌದು. ಈಗ UAPA
ನಾನು ಕನಸು ಕಂಡಿದ್ದೀನಿ ಅಂದು ಹೆಂಗೆ ಹೇಳ್ತೀರಾ ನೀವು? ನಾನು ಯೋಚನೆ ಮಾಡಿದ್ದೀನಿ ಅಂದು ಐಒಕ್ಕೆ ಹೆಂಗೆ ಗೊತ್ತಿದೆ? ನಾನು ಇಂಥದವನಂದು ಹೆಂಗೆ ಗೊತ್ತಾಗಿದೆ? ಉಮರ್ ಖಾಲಿದ್ ಏನು ಉಗ್ರಗಾಮಿನ? ಏನು ಉಗ್ರಗಾಮಿ? ಅವನ ಹತ್ರ ಗನ್ ಇತ್ತ, ಎಕ್ಸ್ಪ್ಲೋಸಿವ್ಸ್ ಇತ್ತ, ಏನಿಲ್ಲ. Research scholar. Why Modi government, Godi media is afraid of pen?
ಹೌದು.
ಪೆನ್.
ಹೌದು.
ಅವನ ಪೆನ್ ಅವನ ಕೈಯಲ್ಲಿ ಇದೆ ಅಂದು ಒಳಗಡೆ ಹಾಕಿದ್ದಾರೆ.
ಹೌದು, ಒಂದು ಕಡೆ ನಿಂತು ಭಾಷಣ ಮಾಡಿದ್ದೇ ಗಲಭೆಗೆ ಕಾರಣ ಹೆಂಗಾಗತ್ತೆ? ಗಲಭೆ ಕಲ್ಲು ಹೊಡಿಲಿಕ್ಕೆ ಯಾರೋ ಬಂದಿರ್ಬೇಕಲ್ವಾ?
<laughs> ಓಕೆ, ಮೋಟಿವ್ ಫಾರ್ ಅಫೆನ್ಸ್ ಅಂತ ನೀವು ಹೇಳಿದರೆ ಮೋಟಿವ್ CAA ಕಾಯ್ದೆ ಯಾರ್ಯಾರು ಮಾಡಿದಾರೆ ಒಳಗಡೆ ಹಾಕಿ.
ಹಾಂ, ಹೌದು ಹೌದು.
ಅದು ಮಾತ್ರ ಇಲ್ಲ, ಆ ಜಾಗಕ್ಕೆ ಹೋಗಿರೋರು ಎಲ್ರಿಗೂ ಗೊತ್ತು. ಉತ್ತರ ಪ್ರದೇಶನವ್ರು ಹೋದ್ರು, ಅಲ್ಲಿ ಯಾರು ಹೊಡೆದ್ರು ಎಲ್ಲ ರೆಕಾರ್ಡ್ ಆಗಿದೆ.
ಹೌದು.
ಹೊಡೆದವರು ಯಾರು, ಕೊಂದವರು ಯಾರು, ನೊಂದವರು ಯಾರು, ಸತ್ತವರು ಯಾರು, ಎಲ್ಲ ಗೊತ್ತಾಗಿದೆ. ಈ ಹೊಡೆದವರು, ನೊಂದವರು, ಸತ್ತವರು, ಇದ್ದವರು, ಹೋದವರು, ಇಲ್ಲಿ ಎಲ್ಲಿನೂ ಉಮರ್ ಖಾಲಿದ್ ಇಲ್ಲ.
ಹ್ಞೂ ಇಲ್ಲ. ಹೌದು.
ಮತ್ತು ಸೆಕ್ಷನ್ 60 ಭಾಗಿಯಾಗಿದ್ದಾರೆ, ಇನ್ಸ್ಟ್ರಕ್ಷನ್ ಕೊಡ್ತಾರೆ.
BJP ಯ ಮುಖಂಡರೇ ನೇರವಾಗಿ ಭಾಗಿಯಾಗಿದ್ರು ಅದರಲ್ಲಿ. ಹೌದು ಹೌದು.
ಒಬ್ಬ ಗನ್ನು ತಗೊಂಡೋಗಿ ರೈತರ ಮೇಲೆ ಫೈರ್ ಮಾಡ್ತಾನೆ,
ಹೌದು, ಫೈರ್ ಮಾಡ್ತಾನೆ. ಹೌದು ಹೌದು.
ಅವನ ಮೇಲೆ UAPA ಇಲ್ಲ.
ಇಲ್ಲ.
ಎಲ್ಲ ಕಡೆ ಇದೆ. ಸೊ ಅದರಿಂದ ನೀವು ನನ್ನ ಕೇಳೋಕ್ಕೆ ಬಂದಿರೋದು ಆ ಜಡ್ಜ್ಮೆಂಟ್ ಬಗ್ಗೆ ಏನು ಹೇಳ್ತೀರ, ಅದು ಅನ್ಯಾಯ, ಅದು ನ್ಯಾಯ ಇಲ್ಲ, ಅದು ಅನ್ಯಾಯ ಮಾತ್ರ ಇಲ್ಲ, ಅಯ್ಯಯ್ಯೋ ಅನ್ಯಾಯ.
ಹೌದು. ಹ್ಞೂ ಹ್ಞೂ ಹ್ಞೂ
But the concept, scope and scheme is supreme ಕೋರ್ಟಲ್ಲಿ ಇಂಥ ಒಂದು ತೀರ್ಪು ಬಂದಿದೆ.
ಹಾಗೆ ಅದು
ಆ ತೀರ್ಪು ಕಾನೂನು, ಸಂವಿಧಾನ, ಮನುಷ್ಯತ್ವಕ್ಕೆ ವಿರೋಧವಾಗಿ ಇದೆ ಅಂತ ಹೇಳ್ತೀನಿ. ಇದನ್ನು ಪ್ರಶಾಂತ್ ಭೂಷಣ್ ಕೂಡ ಹೇಳಿದ್ದಾರೆ.
ಅದೇ ಕ್ರಿಮಿನಲ್ ನ್ಯಾಯ ವ್ಯವಸ್ಥೆಯ ದೊಡ್ಡ ಲೋಪ ಅನ್ಸತ್ತಲ್ಲ ಸರ್ ಇದು?
ಇದು ಕ್ರಿಮಿನಲ್ ಅಲ್ಲ, ಇದು ಹೇಟು, ಇದು ಹೇಟು, ಇದು ಸಂವಿಧಾನಕ್ಕೆ ವಿರೋಧ, ಇದು ಸೆಕ್ಯುಲರ್ಗೆ ವಿರೋಧ, ಸೋಷಲಿಸಮ್.
ಈಗ ಹಾಂ, ದ್ವೇಷ. ಹ್ಞೂ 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 ಹ್ಞೂ
ನಮ್ಮ ಸಂವಿಧಾನದಲ್ಲಿ equality, fraternity, liberty, justice, secular, socialistic sovereignty ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ನೋ ಜಸ್ಟಿಸ್. ಆ ಜಸ್ಟಿಸು ಇಲ್ಲ.
ಹ್ಞೂ ಹ್ಞೂ
ಜಸ್ಟಿಸ್ ಉಮರ್ ಖಾಲಿದ್ದಕ್ಕೆ ಸಿಗಲಿಲ್ಲ.
ಹ್ಞೂ
ಸಿ 1900 12, 1900, 1212, ಅಂದರೆ 13ನೇ ಶತಮಾನದಲ್ಲಿ
ಹ್ಞೂ ಹ್ಞೂ
Magna Carta,
ಹ್ಞೂ
justice shall not be denied, justice shall not be delayed, justice shall not be sold.
ಹ್ಞೂ delayed. ಹ್ಞೂ ಹೌದು,
ಅಂದರೆ ಈಗ ನೀತಿ ಏನಿದೆ, ಇದನ್ನು ಮಾರಾಟ ಮಾಡಬಾರ್ದು, ಡಿಲೇ ಮಾಡಬಾರ್ದು, ಅದನ್ನು ಡಿನೈ ಮಾಡಬಾರ್ದು ಅನ್ನೋದು.
ನಿಧಾನವಾಗಿ. ಹೌದು.
ಈಗ ಏನಾಗುತ್ತೆ ಕ್ಯಾಪಿಟಲಿಸಮಲ್ಲಿ, ಈಗ ಬಂಡವಾಳ ಶಾಹಿ ಸಮಾಜದಲ್ಲಿ ಡಿಲೇನೂ ಆಗುತ್ತೆ, ವ್ಯಾಪಾರನೂ ಆಗುತ್ತೆ.
ಹ್ಞೂ
ಬಂಡವಾಳದ ಜೊತೆಗೆ ಕಮ್ಯುನಲ್ ಸೇರಿಸ್ಕೊಂಡ್ಬಿಟ್ರೆ
ಹ್ಞೂ
ಫ್ಯಾಸಿಸಮಲ್ಲಿ ಹಿಟ್ಲರ್ ಆಡಳಿತದಲ್ಲಿ ನ್ಯಾಯ ಸಿಗಲಿಲ್ಲ, ಜ್ಯೂಸ್ಗೆ ನ್ಯಾಯ ಸಿಗಲಿಲ್ಲ, ಕೊಂದುಬಿಟ್ರು.
ಹೌದು
ಮುಸೋಲಿನಿ ಆಡಳಿತದಲ್ಲಿ ನ್ಯಾಯ ಸಿಗಲಿಲ್ಲ.
ಸರ್, ಒಂದು ಕಡೆಯಲ್ಲಿ ಈ ಒಂದು ಸಿದ್ಧಾಂತ ಅಂದರೆ ನೇರವಾಗಿ BJP ಯ ವಿರುದ್ಧ ಇರೋರ ಮೇಲೆ ಈ ಥರದ ದೇಶದ್ರೋಹದ ಇದನ್ನು ಕೇಸ್ಗಳನ್ನ ಹಾಕೋದು. ಇನ್ನೊಂದು ಕಡೆ ಅದೇ BJPಯ ಲೀಡರ್ಸು ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಒಳಗಾದವ್ರನ್ನ ಅವರ ಶಿಕ್ಷೆಯನ್ನು ಅಮಾನತು ಮಾಡುತ್ತೆ ಕೋರ್ಟು, ಜಾಮೀನು ಕೊಡುತ್ತೆ. ಇನ್ನು ಇಬ್ಬರಿದ್ದಾರೆ, ಅಸಾರಾಂ ಬಾಪು ಮತ್ತು ಗುರ್ಮೀತ್ ಸಿಂಗ್. ಇವರು ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದರೂ ಅವರಿಗೆ 6-6 ತಿಂಗಳಿಗೂ ಪೆರೋಲ್ ಕೊಡ್ತಾರೆ. ಆ ಗುರ್ಮೀತ್ ಸಿಂಗಿಗೆ 15ನೇ ಬಾರಿ ಪೆರೋಲ್ ಕೊಟ್ಟಿದ್ದಾರೆ. ಇದು ಒಂದು ಅಣಕ ಅನ್ಸಲ್ವ ಸರ್ ಒಂದು ನ್ಯಾಯ ವ್ಯವಸ್ಥೆಯ?
ಅದನ್ನೇ ನಾನು ಹೇಳ್ದಲ್ಲ, ಮ್ಯಾಗ್ನ ಕಾರ್ಟಾ.
ಹ್ಞೂ ಹ್ಞೂ ಹ್ಞೂ
ಕ್ಯಾಪಿಟಲಿಸಮಲ್ಲಿ ಏನಾಗುತ್ತೆ, ಫ್ಯಾಸಿಸಮಲ್ಲಿ ಏನಾಗುತ್ತೆ, ಒಂದು ಸೋಷಲಿಸಮಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ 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 ಇದಕ್ಕೆ ಇದು ಈಗ ಕೋರ್ಟ್ನಲ್ಲೇ ಆದರೂ ಇದಕ್ಕೆ ನ್ಯಾಯಾಧೀಶರ ಹತ್ರ ಆದರೂ ಏನು ಉತ್ತರ ಇರುತ್ತೆ ಸರ್?
ಏನು ನ್ಯಾಯಾಧೀಶರು ಆಕಾಶದಿಂದ ಬಂದುಬಿಟ್ರ? ನ್ಯಾಯಾಧೀಶರೆಲ್ಲ ದೇವರ?
ಇಲ್ಲ, ಈಗ ಅದೇ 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 ಕೋರ್ಟ್ಗಳೇ ಜೀವಾವಧಿ ಶಿಕ್ಷೆ ಕೊಟ್ಟಿರುತ್ತೆ, ಎಲ್ಲ ಸಾಕ್ಷ್ಯಗಳು ಪ್ರೂವ್ ಆಗಿ ಕೊಟ್ಟಿರತ್ತೆ.
ಅವರು ಮನುಷ್ಯರು ತಾನೆ. ಆಯ್ತಾ, ಕೋರ್ಟ್ ಏನು, ಕೋರ್ಟ್ ಅಂದರೆ ಮನುಷ್ಯರು.
ಹ್ಞೂ ಆಮೇಲೆ ಇನ್ನೊಂದು ಕೋರ್ಟ್ ಅದನ್ನು ಅಮಾನತು ಮಾಡುತ್ತೆ.
ಆಯಿತು, ನ್ಯಾಯಾಧೀಶರೇನು ಆಕಾಶದಿಂದ ಬಂದಿಲ್ಲ.
ಅದೇ ಅದೇ. ಹ್ಞೂ
ಈ ಪೆರಿಯಾರ್ ಒಂದು ಹೇಳಿದರು, ಪೆರಿಯಾರ್ದು ಇದು ನನ್ನ ಕೋರ್ಟಲ್ಲ, ನೀನು ಬರೀ ಸುಳ್ಳು ಹೇಳ್ಕೊಂಡು ಬದುಕ್ಬಿಟ್ಟು ಈಗ ಜಡ್ಜ್ ಆದಮೇಲೆ ದೊಡ್ಡ ಲಾಡ ನೀವು ಅಂತ ಕೇಳಿದರು.
ಹ್ಞೂ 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 ಹೌದು.
ನೀನೇನು ನ್ಯಾಯ ಮಾಡೋದು? ನೀವು ಪ್ರಾಕ್ಟೀಸ್ ಮಾಡಿದ್ದು ಹೆಂಗೆ? ಸುಳ್ಳು ಹೇಳ್ಕೊಂಡು ತಾನೇ ನೀವು ಪ್ರಾಕ್ಟೀಸ್ ಮಾಡಿದೆ, ದುಡ್ಡು ಮಾಡಿದೆ, ಎಲ್ಲ ಬಂತು ನಿಮಗೆ.
ಹ್ಞೂ ಹ್ಞೂ
ನೀವು ನ್ಯಾಯಾಧೀಶರಾದರೆ ಲಾಡ ಲವಂಗದಾಸ ಅಂದು ಪೆರಿಯಾರ್ ಕೇಳಿದರು, ನಾನಲ್ಲ.
ಹ್ಞೂ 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 ಸರ್, ಈಗ ಮತ್ತೆ ಉಮರ್ ವಿಷಯಕ್ಕೆ ಬರೋದಿದ್ರೆ, ಉಮರ್ ಮುಂದೆ ಇನ್ನೇನು ಆಪ್ಷನ್ಸ್ ಇದೆ ಸರ್?
ನೋಡಿ, ಉಮರ್ ಮುಂದೆ ಒಳ್ಳೆ ಟ್ರಯಲ್ ಲಾಯರ್ನ ಇಟ್ಕೋಬೇಕು, ಕೇಸ್ ಮಾಡಿರೋರನ್ನ ಆ ಬಾಕ್ಸಲ್ಲಿ ಹಾಕಿ ರುಬ್ಬಬೇಕು.
ಹ್ಞೂ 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 ಯಾರು ಸರ್, ಯಾರು ಮಾಡೋರು ಯಾರು?
ಬಾಕ್ಸಲ್ಲಿ ಒಳ್ಳೆ ಎಫೆಕ್ಟಿವ್ ಕ್ರಾಸ್ ಎಕ್ಸಾಮಿನೇಷನು ಯಾರು ಮಾಡ್ತಾರೋ ಮಾಡಬೇಕು. ನಾನು ಅದನ್ನೇ ಮಾಡ್ತಾಯಿದ್ದೀನಿ.
ಹ್ಞೂ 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 ಅಂದರೆ ಫೇಲ್ಯೂರ್ ಆದರು ಉಮರ್ ಕಡೆ ಲಾಯರ್ಸು.
ಎಲ್ಲಿ ಹೋದ್ರೇನೋ ಗ್ರಿಲ್ಲು, ಡ್ರಿಲ್ಲು, ಟ್ರಯಲ್ಲು ಇದೆಲ್ಲ ನಾನು ಮಾಡ್ತೀನಿ. ಬೇರೆ ಲಾಯರ್ಗಳು ಇದ್ದಾರೆ, ನಾನು ಒಬ್ಬನೇನ. ಇಲ್ಲ, ಇದೆಲ್ಲ ಬರೀ ಬಂದು ಡಿಸ್ಕ್ರಿಷನರಿ.
ಹ್ಞೂ ಹ್ಞೂ
ಬಟ್ ಕೇಸ್ನು ರಿಜಿಸ್ಟರ್ ಮಾಡಿರೋನು ಅದೇ ಸಾಕ್ಷಿ ವಿಚಾರಣೆ ಆದಮೇಲೆ 1 ವರ್ಷ ಅಂತ ಹೇಳಿದ್ದಾರೆ.
ಹ್ಞೂ ಹಾಂ ಹ್ಞೂ
ಸುಮಾರು ಜನ ಹೊರಗೆ ಬಂದಿದ್ದಾರೆ. 80% ನ್ಯಾಯ ಸಿಕ್ತೋ ಇಲ್ವೋ, 5 ವರ್ಷ ಜೈಲಲ್ಲಿದ್ದಾರೆ.
ಇದ್ದಾರೆ.
ಇವರು 5 ಪ್ಲಸ್ ಇನ್ನೊಂದು ವರ್ಷ ಇರಬೇಕಂದು ಆದೇಶ ಆಗಿದೆ.
ಹ್ಞೂ
ಬಟ್ ನಮ್ಮ ದೇಶದ ವ್ಯವಸ್ಥೆ ಹಂಗಿದೆ.
ಹ್ಞೂ
ಇದೇ ಕೋರ್ಟ್, ಇದೇ ಸುಪ್ರೀಂ ಕೋರ್ಟು. ಅದನ್ನು ಬಿಟ್ಟು ಇಂಟರ್ನ್ಯಾಷನಲ್ ಕೋರ್ಟ್ಗೆ ಹೋಗೋಕ್ಕೆ ಬರೋದಿಲ್ಲ, ರಿವ್ಯೂ ಪಿಟಿಷನ್ ಬರೋದಿಲ್ಲ.
ಹ್ಞೂ
ಅದು ಮುಗ್ದೋಯ್ತು ಕತೆ.
ಹ್ಞೂ ಹ್ಞೂ
ಈಗ ಯಾರು ಚಾರ್ಜ್ ಶೀಟ್ ಹಾಕಿದ್ದಾರೆ, ಯಾರು ಸಾಕ್ಷಿ, ಅವರು ಬರ್ತಾರೆ, ಅವ್ರನ್ನ ಗ್ರಿಲ್ ಮಾಡಬೇಕು.
ಹ್ಞೂ ಹ್ಞೂ
ಅದು ಕ್ರಾಸ್ ಎಕ್ಸಾಮಿನೇಷನ್ ಮಾಡಿ ಗೆದ್ಕೋಬೇಕು ಅಂತ ಹೇಳ್ತೀನಿ ಅಷ್ಟೆ.
ಹಾಂ, ಕ್ರಾಸ್ ಹಾಂ, ಅಂದರೆ ಇನ್ನು ಒಂದು ವರ್ಷದ ಮಟ್ಟಿಗೆ ಏನೂ ಇಲ್ಲ ಇಲ್ಲ.
ಇಲ್ಲ,
ಹಾಂ ಹಾಂ ಹಾಂ
ಈಗ ball is in the court, ball is in the trial.
ಹ್ಞೂ ಹ್ಞೂ
So trial, higher, fire, tyre ಎಲ್ಲ ನೋಡಬೇಕು.
ನೋಡಬೇಕು. ಈ ಉಮರ್ ಖಾಲಿದ್ ವಿಷಯದಲ್ಲಿ ಬೇರೆ ವಿದೇಶದ ಅವ್ರು ಕೆಲವು ರಿಯಾಕ್ಟ್ ಮಾಡಿರೋದು.
ಎಲ್ಲ ಮಾಡ್ತಾರೆ.
ಅದೇ ಅದೇ ನಾವು ಮೊನ್ನೆ
ನಮ್ಮ ಉಮರ್ ಖಾಲಿದ್ ಅಂದರೆ ಒಂದೊಂದು ಕ್ಯಾರೆಕ್ಟ್ರ್ ಹೇಳಿದರೆ ಒಂದೊಂದು ತಲೆಗೆ ಬರುತ್ತೆ.
ಹೌದು.
ಉಮರ್ ಖಾಲಿದ್ ಅಂತ ಹೇಳಿದರೆ ನೆಲ್ಸನ್ ಮಂಡೇಲ ಜ್ಞಾಪಕ ಬರುತ್ತೆ. ಉಮರ್ ಖಾಲಿದ್ ಅಂತ ಹೇಳಿದರೆ ಭಗತ್ ಸಿಂಗ್ ಜ್ಞಾಪಕ ಬರುತ್ತೆ.
ಹ್ಞೂ ಹ್ಞೂ
ತೀರ್ಪು ಅಂತ ನೋಡಿದರೆ ಭಗತ್ ಸಿಂಗನ್ನು ಹೆಂಗು ಬ್ರಿಟಿಷ್ ಕೋರ್ಟ್ ಹ್ಯಾಂಗ್ ಮಾಡಿದ್ರು ಅನ್ನೋದು ಬರುತ್ತೆ.
ಹೌದು. ಹ್ಞೂ ಬರುತ್ತೆ.
ಒಂದೊಂದು ಕ್ಯಾರೆಕ್ಟರ್ಗಳು ಬರುತ್ತೆ. ಜನರಲ್ ಟೈಯರ್ ಏನು ಮಾಡ್ದ ಅನ್ನೋದು ಬರುತ್ತೆ.
ಹ್ಞೂ ಹ್ಞೂ
ಸೊ ಕ್ಯಾರೆಕ್ಟರ್ಸ್ ಚೇಂಜ್, ಮನುಷ್ಯರು ಚೇಂಜ್ ಆಗುತ್ತೆ, ಕ್ಯಾರೆಕ್ಟ್ರು ಮತ್ತೆ ರಿಪೀಟ್ ಆಗುತ್ತೆ.
ಹೌದು
ಈಗ ನೀವು ಕ್ಯಾರೆಕ್ಟರ್ಸ್ ನೋಡಿದರೆ ನೆಹರು ಕಾಣ್ತಾರೆ, ಹಿಟ್ಲರು ಕಾಣ್ತಾರೆ, ಮುಸೋಲಿನಿನೂ ಕಾಣ್ತಾರೆ, ಭಗತ್ ಸಿಂಗು ಕಾಣ್ತಾರೆ, ದ್ರೋಹಿಗಳು ಕಾಣ್ತಾರೆ, ತ್ಯಾಗಿಗಳು ಕಾಣ್ತಾರೆ.
ಹೌದು ಹೌದು ಹೌದು.
ಅಂದರೆ ಅದ್ರ ಚೇಂಜ್ ಆಗುತ್ತೆ.
ಹ್ಞೂ
ತ್ಯಾಗಿ ದ್ರೋಹಿ ಆಗ್ತಾನೆ, ದ್ರೋಹಿ ತ್ಯಾಗಿ ಆಗ್ತಾನೆ. ಗೋಡ್ಸೆ ಈಗ ತ್ಯಾಗಿ, ಸಾವರ್ಕರ್ ತ್ಯಾಗಿ.
ಹ್ಞೂ ಹ್ಞೂ ಹ್ಞೂ
ಭಗತ್ ಸಿಂಗ್ ಬಗ್ಗೆ ಏನು ಹೇಳ್ತಾರೆ ಇನ್ನು ಕೆಲವು ದಿವಸ ಆದಮೇಲೆ ಇನ್ನು ಹೇಳ್ಬಿಡ್ತಾರೆ, ಗೋಡ್ಸೆ ಗಾಂಧಿಯನ್ನು ಕೊಂದಿಲ್ಲ, ಗಾಂಧಿನೇ ಗೋಡ್ಸೆಯನ್ನು ಕೊಂದ್ರಂದು ಬರೀತಾರೆ.
ಬರೀತಾರೆ. ಅದೇ.
ಏನು ಮಾಡೋಕ್ಕಾಗಲ್ಲ.
ಹ್ಞೂ ಭಾಳ ಚೆನ್ನಾಗಿ ವಿವರಿಸಿದ್ರಿ ಸರ್. ನಿಮ್ಮ ತುರ್ತು ಕೆಲಸದ ಮಧ್ಯೆನೂ ನಮಗೊಂದು ಅತ್ಯುತ್ತಮವಾದ ಸಂದರ್ಶನ ಕೊಟ್ಟಿದ್ರಿ. ತುಂಬ ಧನ್ಯವಾದಗಳು ಸರ್.
ಓಕೆ, ಧನ್ಯವಾದಗಳು.
Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.